Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಈ ಥರ ರಿಂಗ್ ಇರೋಂತಹ ಬೀಡ್ಸನ್ನು ಉಪಯೋಗಿಸ್ಕೊಂಡು ಎರಡು ಕಲರಲ್ಲಿ ಕುಚ್ಚು ಹಾಕೋದು ಹೇಗೆ ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವ್ರು ನನ್ನ ಚಾನಲ್ನ Subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಈಗ ಇದು ಹೇಗೆ ಹಾಕೋದು, ಇದಕ್ಕೆ ಏನೇನು ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಇವಾಗ ನಾನು ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ.
ಈಗ ಕುಚ್ಚು ಹಾಕೋದಕ್ಕೆ ಮೊದಲಿಗೆ ನಾನು ಇಲ್ಲಿ ಸೀರೆಯನ್ನು ತಗೊಂಡಿದ್ದೀನಿ ನೋಡಿ. ಸೀರೆ ಬಂದು ಇದು ಪಲ್ಲು ಕಲರ್ ಇದೆ, ಅಂದರೆ ಸೆರಗಿನ ಕಲರು ಇದಿದೆ, ಒಳಗಡೆ ಸೀರೆ ಬಂದು ಈ ಕಲರ್ ಇದೆ. ಆ ಕಾರಣದಿಂದ ನಾನು ಇದೊಂದು ಕಲರು ಹಾಗೆ ಈ ಸಿಲ್ವರ್ ಕಲರು ಎರಡು ಥ್ರೆಡ್ಡನ್ನು ತಗೊಂಡಿದ್ದೀನಿ. ನಿಮಗೂ ಬೇಕು ಅಂತಂತಂದರೆ ಈ ಕಲರ್ನು ಸೇರಿಸಿ ಮೂರು ಕಲರ್ ಥ್ರೆಡ್ಡನ್ನು ತಗೋಬೋದು. ಇಲ್ಲಿ ನೋಡಿ, ಇವಾಗ ಬೀಡ್ಸ್ ತೊಗೊಂಡಿದ್ದೀನಿ. ಹಾಗೆ ಇದು ಒಂದು ಸಣ್ಣ ಸೂಜಿ, ನಾರ್ಮಲ್ ದಾರದಿಂದ ಈ ಬೀಡ್ಸ್ ಹೊಲಿಯೋದಕ್ಕೋಸ್ಕರ ತಗೊಂಡಿದ್ದೀನಿ. ಹಾಗೆ ಈ ಎರಡು ಸೂಜಿನೂ ಕೂಡ ಎರಡು ಥ್ರೆಡ್ಡು ಪೋಣಿಸ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಎರಡು ಸೂಜಿನ ರೆಡಿ ಇಟ್ಕೊಂಡಿದ್ದೀನಿ. ಹಾಗೆ ಸುತ್ತೋದಕ್ಕೆ ಗೋಲ್ಡನ್ ಥ್ರೆಡ್ಡು, ಹಾಗೆ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಸ್ಕೇಲು, ಮತ್ತು ಇದು ಸಣ್ಣ ಕತ್ರಿ ಕುಚ್ಚನ್ನು ನೀಟಾಗಿ ಕಟ್ ಮಾಡೋದಕ್ಕೋಸ್ಕರ. ಈಗ ಥ್ರೆಡ್ ಸುತ್ತಕೊಳ್ಳೋದಕ್ಕೆ ಈ ಥರದ್ದೊಂದು ನಾನು ಬಾಕ್ಸ್ನ ಮುಚ್ಚಳನ್ನು ತಗೊಂಡಿದ್ದೀನಿ. ಇವತ್ತು ನಾನು ಬಾಟಲ್ನಿಗೆ ಥ್ರೆಡ್ನ ಸುತ್ತೋದನ್ನು ತೋರಿಸ್ತಾ ಇಲ್ಲ. ಇವತ್ತು ನಾನು ಈ ಮುಚ್ಚಳಕ್ಕೆ ನಾನು ಥ್ರೆಡ್ ಸುತ್ತೋದನ್ನು ತೋರಿಸ್ತಾ ಇದ್ದೀನಿ. ನೀವು ಯಾವುದಾದ್ರೂ ರಟ್ಟು ಬೇಕು ಅಂದರೆ ರಟ್ಟು ಬೇಕಾದರೂ ತಗೋಬೋದು. ಆ ಥರ ಮುಚ್ಚಳ ಇಲ್ಲ ಅಂದರೆ ನೋಡಿ, ಈ ಥರ ರಟ್ಟು ತಗೊಂಡು ಈ ರಟ್ಟಲ್ಲೂ ಬೇಕಾದರೂ ನೀವು ಥ್ರೆಡನ್ನು ಸುತ್ಕೋಬೋದು. ನೋಡಿ, ಈ ಥರ ಒಂದು ಸ್ವಲ್ಪ ಹೈಟ್ಗೆ ಏನಾದರೂ ನಾವು ಒಂದು ಬಾಕ್ಸ್ ಏನಾದರೂ ಆ ಥರ ಇಟ್ಕೊಂಡು ನಾವು ಇವಾಗ ಸೆರಗು ಹೊರಗಡೆಗೆ ಬರೋ ಥರ ನಾವು ಇವಾಗ ಸ್ಯಾರಿನ ಸೆಟ್ ಮಾಡಿಬಿಟ್ಟು ಈ ಥರ ಮುಂದಕ್ಕೆ ಎಳ್ಕೋಬೇಕಿದು. ನೋಡಿ, ಸೆರಗನ್ನ ಈ ಥರ ಮುಂದಕ್ಕೆ ನಾವು ಎಳ್ಕೊಂಡು ಅದ್ರ ಮೇಲೆ ಒಂದು ಭಾರವಾದ ಒಂದು ವಸ್ತುನ ಇಟ್ಬಿಟ್ಟು ಇವಾಗ ಇಲ್ಲಿ ನಾವು ಬೀಡ್ಸನ್ನು ಮೊದಲಿಗೆ ಹೊಲ್ಕೊಂಡು ಹೋಗೋಣ. ಈಗ ನೋಡಿ, ಮೊದಲಿಗೆ ಇಲ್ಲಿ ಫಸ್ಟು ಚುಚ್ಕೊಳ್ತಾ ಇದ್ದೀನಿ ಥ್ರೆಡ್ಡನ್ನು. ಇದು ನಾರ್ಮಲ್ ಥ್ರೆಡ್ ಇದೆ. ಈ ಥರ ಒಂದು ಸಲ ಇದನ್ನು ಒಂದು ಸುತ್ತು ನಾವು ಸುತ್ಕೊಂಡು ಬಿಡಬೇಕು. ಈ ಥರ ಸುತ್ಕೊಂಡಿದ್ದಾಗಿದ ನಂತರ ಈ ಬೀಡ್ಸ್ ಇದೆಲ್ಲ, ಈ ಬೀಡ್ಸನ್ನು ನಾವು ನೋಡಿ ಇಲ್ಲಿ ಒಂದು ಹೋಲ್ ಇದೆಲ್ಲ, ಈ ಹೋಲಿನ ಒಳಗೆ ನಾವು ಇದನ್ನು ತಗೋಬೇಕು. ನೋಡಿ ಈ ಥರ. ಆಮೇಲೆ ಮತ್ತೆ ನಾವು ಇದರಿಂದ ಇದಕ್ಕೆ ತಗೊಂಡು ಇಲ್ಲಿ ನೋಡಿ ಈ ಥರ ಸೆಕ್ಯೂರ್ ಮಾಡಿಕೊಂಡು ಇಲ್ಲಿ ನಾವು ಇದನ್ನು ಸ್ಟಿಚ್ ಹಾಕ್ಬಿಡಬೇಕು.
ಈಗ ಮೊದಲಿಗೆ ಮೇಲ್ಗಡೆ ಇದು ಥ್ರೆಡ್ ಕಾಣಿಸ್ತಾ ಇದೆ ನೋಡಿ, ಈ ಥರ ಬೇಕಾದರೂ ಹಾಕ್ಕೋಬೋದು. ಈಗ ಈ ಮೂರು ಹಾಕಿದ್ದೀನಲ್ಲ, ಇದ್ರ ಮೇಲೆ ಥ್ರೆಡ್ ಕಾಣಿಸ್ತಾ ಇಲ್ಲ ನೋಡಿ. ಅದು ಹೇಗೆ ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ ನೋಡಿ. ಇವಾಗ ಡಿಸ್ಟೆನ್ಸ್ ಬಂದು ನಾವು ಸ್ಕೇಲಲ್ಲಾದರೂ ಮಾರ್ಕ್ ಹಾಕೋಬಹುದು, ಇಲ್ಲ ಈ ಥರ ಒಂದು ನಮ್ಮ ಹೆಬ್ಬೆರಳನ್ನು ಇಟ್ಟು ಅದ್ರ ಮೆಸರ್ಮೆಂಟ್ಗೆ ನಾವು ಈ ಥರ ಇಷ್ಟು ಅಂತರದಲ್ಲಿ ಬೇಕಾದರೂ ನಾವು ಸೂಜಿನ ಚುಚ್ಕೊಂಡು ಈಗ ನೋಡಿ, ಇದು ಹೋಲ್ ಇದೆ ಅಲ್ಲ, ಈ ಹೋಲ್ ಒಳಗಡೆಗೆ ನಾವು ಈ ಥರ ಸೂಜಿನ ತಗೋಬೇಕು. ಈ ಥರ ತಗೊಂಡು ಇವಾಗ ಈ ಹಿಂಭಾಗದಲ್ಲಿ ಮತ್ತೆ ನಾವು ಸೂಜಿನ ಈ ಥರ ಚುಚ್ಕೋಬೇಕು. ನೋಡಿ, ಈ ಥರ ಚುಚ್ಚಿದಾಗ ಇಲ್ಲಿ ಮೇಲ್ಗಡೆಗೆ ಕಾಣೋದಿಲ್ಲ ಥ್ರೆಡ್ಡು, ಇಲ್ಲಿ ಹೋಲ್ ಇದೆಲ್ಲ, ಈ ಹೋಲ್ ಒಳಗಡೆಗೆ ನಾವು ಈ ಥರ ಸೂಜಿನ ಹಾಕ್ಕೊಂಡು ಇದನ್ನು 3 ಸಲ ನಾವು ಈ ಥರ ಹೊಲ್ಕೊಂಡು ಬಿಡಬೇಕು. ಆವಾಗ ಅದು ತುಂಬ ಗಟ್ಟಿಯಾಗಿ ನೀಟಾಗಿ ಇರುತ್ತೆ. ನೋಡಿ, ಇನ್ನೊಂದು ಸಲ ತಗೊಳ್ತಾ ಇದ್ದೀನಿ ನಾನು. ನೋಡಿ, ಈ ಥರ ರೆಡಿ ಆದಮೇಲೆ ಮತ್ತೆ ನಾವು ಈ ಥರ ಒಂದು ಬೆರಳನ್ನು ಇಟ್ಕೊಂಡು ಮತ್ತೆ ಇಲ್ಲಿ ಸೂಜಿಯನ್ನು ಹೀಗೆ ಚುಚ್ಕೋಬೇಕು. ಅಂದರೆ ನಾವು ಥ್ರೆಡ್ ಕಟ್ ಮಾಡೋ ಹಾಗೂ ಇಲ್ಲ, ಚೇಂಜ್ ಮಾಡೋ ಹಾಗೂ ಇಲ್ಲ. ಇಲ್ಲಿಂದ ಇಲ್ಲಿಗೆ ನಾವು ಡೈರೆಕ್ಟಾಗಿ ತಗೊಂಡ್ಬಿಟ್ಟು ಇಲ್ಲಿ ನಾವು ಮತ್ತೆ ಈ ಬೀಡ್ಸನ್ನು ಇದನ್ನು ಸೇರಿಸ್ಕೋಬಹುದು, ಈ ರಿಂಗು.
ಮೊದಲಿಗೆ ಸೀರೆ ಪೂರ್ತಿ ಈ ಥರ ಬೀಡ್ಸ್ಗಳನ್ನ ಮೊದಲಿಗೆ ನಾವು ಹೊಲ್ಕೊಂಡು ಬಿಟ್ಟುಬಿಡಬೇಕು. ಆಮೇಲೆ ಕುಚ್ಚು ಹಾಕೋದಕ್ಕೆ ಶುರು ಮಾಡಬೇಕು.
ಈಗ ನೋಡಿ, ಈ ಡಬ್ಬಿಗೆ 60 ಸುತ್ತು ದಾರನ ಸುತ್ಕೊತಾ ಇದ್ದೀನಿ. ಸಿಲ್ವರ್ ಕಲರಲ್ಲಿ 60, ಹಾಗೆಯೇ ಪರ್ಪಲ್ ಕಲರಲ್ಲಿ 60 ಸುತ್ತನ್ನು ಸುತ್ಕೋಬೇಕು. ನೋಡಿ, ಇವಾಗ ಇದು 60 ಎಳೆ ಆಯಿತು. ಇವಾಗ ಇದನ್ನು ಕಟ್ ಮಾಡ್ಕೋಬೇಕು. ಈಗ ಇದು ಸೂಜಿಗೆ ಪೋಣಿಸ್ಕೋಬೇಕು. ಈಗ ಎಲ್ಲ ಥ್ರೆಡ್ಡನ್ನು ಕೂಡ ಸೂಜಿಗೆ ಈ ಥರ ಪೋಣಿಸ್ಕೋಬೇಕು. ನೈಲ್ ಪಾಲಿಶು ಅಥವಾ ಗಮ್ಮು ಏನಾದರೂ ಒಂದು ನೀವು ಅದಕ್ಕೆ ಅಪ್ಲೈ ಮಾಡಿಕೊಂಡು ಸೇರಿಸ್ಕೊಂಡ್ರೆ ತುಂಬ ಸುಲಭವಾಗಿ ಸೂಜಿಗೆ ಇರುತ್ತೆ. ನೋಡಿ, ಇದು ಪರ್ಪಲ್ ಕಲರು ಅಷ್ಟೇ, ಇದು ಕೂಡ 60 ಸುತ್ತು ಈ ಥರ ತಗೊಂಡು ಈಗ ಇದನ್ನು ಕೂಡ ಕಟ್ ಮಾಡಿ ಸೂಜಿಗೆ ಇದನ್ನು ಪೋಣಿಸ್ಕೊಳ್ಳೋಣ.
ಎರಡೂ ಕಲರ್ ದಾರನೂ ಈ ಥರ ಸೂಜಿಗೆ ನಾವು ಸೇರಿಸ್ಕೊಂಡಿದ್ದಾಗಿದ್ದ ನಂತರ ಅದನ್ನು ನಾವು ನೀಟಾಗಿ ಐರನ್ನ ಮಾಡ್ಕೊಂಡು ಬಿಡಬೇಕು. ಈ ಥರ ಐರನ್ ಮಾಡ್ಕೊಳ್ಳೋದ್ರಿಂದ ಥ್ರೆಡ್ಡು ತುಂಬ ನೈಸಾಗಿಯೂ ಇರುತ್ತೆ, ಹಾಗೆ ನಮಗೆ ಕುಚ್ಚು ಹಾಕಿದಾಗ ಕುಚ್ಚುಗಳು ತುಂಬ ನೀಟಾಗಿ ಸ್ಮೂತಾಗಿ ಬರುತ್ತೆ. ಆ ಕಾರಣದಿಂದ ಈ ಥರ ನಾವು ಐರನ್ನ ಮಾಡಿಕೊಂಡು ಆಮೇಲೆ ನಾವು ಕುಚ್ಚು ಹಾಕೋದಕ್ಕೆ ಶುರು ಮಾಡಬೇಕು. ನೋಡಿ, ಇವಾಗ ಪರ್ಪಲ್ ಕಲರು ಕುಚ್ಚು ಹಾಕೋದನ್ನು ತೋರಿಸ್ತಾ ಇದ್ದೀನಿ ನಾನು. ನಾವು ಸೂಜಿಯಿಂದ ಈ ಥರ ಒಂದು ಸಲ ಆ ರಿಂಗ್ ಒಳಗಡೆಯಿಂದ ತಗೊಂಡು ಆಮೇಲೆ ಅದಕ್ಕೆ ನಾವು ಗೋಲ್ಡನ್ ಥ್ರೆಡ್ಡಲ್ಲಿ ಅದಕ್ಕೆ ನಾವು ಸುತ್ತ ಹಾಕ್ಕೊತ ಬರಬೇಕು. ಏನಿಲ್ಲ ಅಂದರೆ ಸುಮಾರು ಒಂದು 6-7 ಸಲ ನಾವು ಈ ಥರ ಸುತ್ತ ಹೊಡ್ಕೊಂಡ್ರೆ ಅದು ನೀಟಾಗಿ ಗಟ್ಟಿಯಾಗಿ ಇರುತ್ತೆ. ಆ ಕಾರಣದಿಂದ ಈ ಥರ ನಾವು ಗೋಲ್ಡನ್ ಥ್ರೆಡ್ಡಲ್ಲಿ ನೀಟಾಗಿ ಟೈಟಾಗಿ ಇದನ್ನು ಈ ಥರ ಸುತ್ತೋರಿಸ್ಕೋಬೇಕು. ಈ ಥರ ಸುತ್ತೋರಿಸಿದ್ದಾಗಿದ್ದ ನಂತರ ಹಿಂದಗಡೆಗೆ ನಾವು ಅದ ಸೂಜಿನ ಆ ಗೋಲ್ಡನ್ ಥ್ರೆಡ್ಡಲ್ಲಿ ನಾವು ಚುಚ್ಚಿಬಿಟ್ಟು 2 ಸಲ ಅದನ್ನು ಗಂಟನ್ನು ಹಾಕಬೇಕು. ಈ ಥರ ಗಂಟು ಹಾಕಿದಾಗ ಅದು ಗಟ್ಟಿಯಾಗಿ ಟೈಟಾಗಿ ಇರುತ್ತೆ, ಹಾಗೆ ಕಚ್ಚನ್ನು ಕೂಡ ಹಿಂದಗಡೆ ಹೋಗುತ್ತೆ. ಆ ಕಾರಣದಿಂದ ನಾವು ಹಿಂದಗಡೆಗೇ ಗಂಟು ಹಾಕಬೇಕು, ಮುಂದೆ ಹಾಕಕ್ಕೆ ಹೋಗಬಾರ್ದು. ಈಗ ಮೊದಲು ಹಾಕಿರೋ ಅಂಥ ಕುಚ್ಚನ್ನು ನಾವು ಸಮಾನ ನೋಡಿಕೊಂಡು ಅದ್ರ ಸಮಕ್ಕೆ ಇದನ್ನು ಕಟ್ ಮಾಡಿಬಿಡಬೇಕು. ಇವಾಗ ಕೊನೆವರೆಗೂ ಕೂಡ 5 ಪರ್ಪಲ್ ಕಲರು, ಇನ್ನು ಇದು ವೈಟ್ ಕಲರು ಅಂದರೆ ಸಿಲ್ವರ್ ಕಲರಲ್ಲಿ ಕುಚ್ಚುಗಳನ್ನು ಹಾಕ್ತಾ ಹೋದಾಗ ಅದು ನೋಡೋದಕ್ಕೂ ತುಂಬ ಚೆನ್ನಾಗೂ ಇರುತ್ತೆ, ತುಂಬ ನೀಟಾಗಿಯೂ ಕೂಡ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಬರುತ್ತೆ. ಇದು ಹಾಕೋದು ತುಂಬಾ ಸುಲಭ ಇದೆ. ಯಾವುದಾದ್ರೂ ಒಂದು ಹೆಚ್ಚು ಕಮ್ಮಿ ಇತ್ತು ಅಂತಂತಂದ್ರೂ ಕೂಡ ಆಮೇಲೆ ನೀವು ಕೊನೆಯಲ್ಲಿ ಎಲ್ಲನನ್ನು ಕೂಡ ಸಮ ನೋಡಿಕೊಂಡು ನೀಟಾಗಿ ಅದನ್ನೆಲ್ಲನೂ ಕೂಡ ಕಟ್ ಮಾಡ್ಕೊಂಡು ಬಿಡಬೇಕು. ಆವಾಗ ಅದು ಎಲ್ಲ ಒಂದೇ ಸಮನಾಗಿ ಇರುತ್ತೆ, ನೀಟಾಗಿ ಕೂಡ ಬರುತ್ತೆ. ನಿಮಗೆ ಹಾಕಿದ ಮೇಲೂ ಕೂಡ ಇನ್ನೊಂದು ಸಲ ಐರನ್ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ಇನ್ನೊಂದು ಸಲ ಐರನ್ ಮಾಡಿಕೊಂಡ್ರೂ ಕೂಡ ಅದು ಕೂಡ ತುಂಬ ನೀಟಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಫ್ರೆಂಡ್ಸ್. ಈ ಥರ ರಿಂಗ್ಗಳನ್ನು ಬಳಸಿಬಿಟ್ಟು ಇನ್ನೂ ಬೇರೆ ಬೇರೆ ಡಿಸೈನ್ಗಳು ಕೂಡ ಕುಚ್ಚುಗಳನ್ನ ಹಾಕ್ಬೋದು ಫ್ರೆಂಡ್ಸ್. ಮುಂದಿನ ಬರುವಂಥ ವಿಡಿಯೋಗಳಲ್ಲಿ ನಾನು ಇನ್ನೂ ಬೇರೆ ಬೇರೆ ಡಿಸೈನ್ಗಳನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ತುಂಬಾ ಸಿಂಪಲ್ ಆಗಿದೆ, ತುಂಬ ಸುಲಭನೂ ಆಗಿದೆ. ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ಕಂಪ್ಲೀಟ್ ಆಯಿತು ಕುಚ್ಚು. ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ. ಫಿನಿಶಿಂಗು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಸುಲಭ. ನೀವು ಕೂಡ ಈ ಥರ ಕುಚ್ಚನ್ನು ಮನೆಯಲ್ಲೇ ಹಾಕೊಳ್ಳಿ. ಈ ಥರ ಹಾಕೊಳ್ಳೋದ್ರಿಂದ ನಿಮ್ಮ ಸೀರೆಗೆ ನೀವೇ ಹಾಕ್ಕೊಂಡ್ರಿ ಅಂತಂತಂದರೆ ಈ ಥರದ ಒಂದು ಡಿಸೈನ್ಗೆ ನಾವು ಆರಾಮಾಗಿ 400ರಿಂದ 450 ರೂಪಾಯಿ ಉಳಿಸ್ದಾಗೂ ಆಗುತ್ತೆ. ಹಾಗೆ ಬೇರೆಯವರ ಸೀರೆನ ನೀವು ಹಾಕ್ಕೊಟ್ರಿ ಅಂದರೆ ನೀವು 400ರಿಂದ 450 ರು ಸಂಪಾದನೆ ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.